ನಮ್ಮಂಥ ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರಿಗೆ, ಸರ್ಜನ್ಗೆ ನೀ ಹೇಳುವ ರೋಗ ಲಕ್ಷಣಗಳಲ್ಲೇ ಇದು ಗ್ಯಾಸ್ಟ್ರೈಟಿಸ್ ಅಂತ ಕಂಡುಹಿಡಿತೀವಿ. ಆದರೆ ಒಂದು ಟೆಸ್ಟ್ ಭಾಳ ಇಂಪಾರ್ಟೆಂಟು. ಇವತ್ತು ಎಲ್ಲ ಕಡೆ ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ ಅಂತೀವಲ್ಲ, ಪೈಪನ್ನು ಹಾಕಿದರೆ ನಿಮ್ಮ ಜಠರದ ಒಳಗಡೆಯ ಫೋಟೋ ತೆಗಿಬೋದು ನಾವು. ನಿಮ್ಮ ಅನ್ನನಾಳದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಅಲ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ. ಅದರಿಂದ ಒಂಚೂರು ಬಯಾಪ್ಸಿನೂ ತೊಗೊಳ್ತೀವಿ. ಆದ್ದರಿಂದ ದಯವಿಟ್ಟು ಪದೇ ಪದೇ ನಿಮಗೆ ಗ್ಯಾಸ್ಟ್ರೈಟಿಸ್ ಆದರೆ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡಿಕೊಂಡು ಸೆಲ್ಫ್ ಟ್ರೀಟ್ಮೆಂಟ್ ತೊಗೊಂಡು ಸುಮ್ಮನೆ ಇರಬೇಡಿ, ಒಂದು ಗ್ಯಾಸ್ಟ್ರೋಸ್ಕೋಪಿ ಮಾಡಿಸ್ಕೊಳ್ಳಿ. ಆ್ಯಂಡ್ ಭಾಳ ಜನಕ್ಕೆ ನಾನು ಹೇಳ್ತೀನಿ, ಗ್ಯಾಸ್ಟ್ರೈಟಿಸ್ ಅಂತ ನೀವು ಅನ್ ಅಂದ್ಕೊಂಡಿರ್ತೀರಲ್ಲ, ಇಂಡೈಜೆಷನ್ ಸರಿಯಾಗಿ ಜೀರ್ಣ ಆಗಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಅದಕ್ಕೆ ಇನ್ನೊಂದು ಕಾರಣ ಇದೆ. ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲುಗಳಾಗಿರ್ಬೋದು, ಗಾಲ್ ಸ್ಟೋನ್ಸ್ ಅಂತೀವಿ ನಾವು. ಇದನ್ನು ಕಂಡುಹಿಡಿಯೋದು ಭಾಳ ಸುಲಭ. ನಿಮಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಬ್ಡಾಮನ್ ಅಂತ ಮಾಡ್ತೀವಿ ನಾವು. ಆಗ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲಿದೆಯಾ, ಇನ್ಫೆಕ್ಷನ್ ಇದೆಯಾ ಅಂತ ಗೊತ್ತಾಗುತ್ತೆ. ಇದರಿಂದ ಕೂಡ ನಿಮಗೆ ಗ್ಯಾಸ್ಟ್ರೈಟಿಸ್ ಥರ ಆಗಿರ್ಬೋದು. ಆದ್ದರಿಂದ ಗಾಲ್ ಸ್ಟೋನ್ಸ್ಗೆ ಲ್ಯಾಪರೋಸ್ಕೋಪಿಕ್ ಕೋಲಿಸಿಸ್ಟೆಕ್ಟಮಿ, ಕೀಹೋಲ್ ಸರ್ಜರಿ ಅಂತ ಮಾಡ್ತೀವಿ. ಗ್ಯಾಸ್ಟ್ರೈಟಿಸ್ಗೆ ಇವತ್ತು ತುಂಬ ಉತ್ತಮವಾದ ಟ್ರೀಟ್ಮೆಂಟ್ ಇದೆ. ಆಂಟಾಸಿಡ್ಸ್ ಕೊಡ್ತೀವಿ, ಅನೇಕ ಡ್ರಗ್ಸ್, ಪ್ರೋಟಾನ್ ಪಂಪ್ ಇನಿಬಿಟರ್ಸ್ ಅಂತೀವಿ ನಾವು, ಪ್ಯಾಂಟೋಪ್ರೊಸೋಲ್, ಒಮಿಪ್ರೊಸೋಲ್, ರ್ಯಾಬಿಪ್ರೊಸೋಲ್, ರ್ಯಾನಿಟಿಡಿನ್ ತುಂಬ ಇದ್ದಾವೆ. ಸೊ ಇವೆಲ್ಲವನ್ನು ಕೂಡ ಕೊಟ್ಟು ನಿಮ್ಮ ಕಾಯಿಲೆಯನ್ನು ವಾಸಿ ಮಾಡ್ಬೋದು. So prevention is better than cure. ದಯವಿಟ್ಟು ಸಮಯ ತೊಗೊಂಡು ಊಟ ಮಾಡಿ, ಅರಿಬರಿಯಲ್ಲಿ ಊಟ ಮಾಡಬೇಡಿ, ಎಲ್ಲದಕ್ಕೂ ತಲೆ ಕೆಡಿಸ್ಕೋಬೇಡಿ, ತುಂಬ ಟೆನ್ಷನ್ ಮಾಡ್ಕೋಬೇಡಿ. ತಲೆನೋವು ಬಂದಾಗ ಸುಮ್ಮ ಸುಮ್ಮನೆ ಮಾತ್ರೆ ನುಂಗಬೇಡಿ, ಅದರೊಳಗೆ ಖಾಲಿ ಹೊಟ್ಟೆಯೊಳಗೆ ಮಾತ್ರೆಗಳು ನುಂಗಬೇಡಿ. ಆಲ್ಕೋಹಾಲಿಕ್ಸ್ ದಯವಿಟ್ಟು ಆಲ್ಕೋಹಾಲ್ ಕಡಿಮೆ ಮಾಡಿ, ಸ್ಮೋಕರ್ಸ್ದು ಸ್ಮೋಕಿಂಗ್ನ ಬಿಟ್ಟುಬಿಡಿ. ಇವೆಲ್ಲವನ್ನು ನೋಡಿಕೊಂಡ್ರೆ ಆಮೇಲೆ ಅಷ್ಟೇ ಅಲ್ಲ, ಟೊಬ್ಯಾಕೊ ಯಾವುದೇ ರೀತಿಯಲ್ಲಿ ಜರ್ದಾ ತಿನ್ನೋದು, ಗುಟ್ಕಾ ತಿನ್ನೋದು, ಇವೆಲ್ಲಿಂದರೂ ಕೂಡ ಕಡೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಆದ್ದರಿಂದ ನಿಮ್ಮ ಅಭ್ಯಾಸಗಳನ್ನು, ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ, ನಿಮ್ಮ ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗಲ್ಲ. Thank you.